ಹಾಯ್ ಡಿಯರ್ ಸ್ಟೂಡೆಂಟ್ಸ್, ನಿಮ್ಮೆಲ್ಲರಿಗೂ ಕೂಡ Drona coaching classes Rampura YouTube ಚಾನಲ್ಗೆ ಸ್ವಾಗತ. ನಾ ಇವತ್ತು ನೋಡ್ತಾ ಇದ್ದೀವಿ 15/2/2025ರಂದು ನಡೆದಂತ ಮೊರಾರ್ಜಿ ಪರೀಕ್ಷೆಯಲ್ಲಿ ಬರುವಂತ ಗಣಿತಕ್ಕೆ ಸಂಬಂಧಪಟ್ಟಂತ ಆನ್ಸರ್ಗಳು ಯಾವ ತರ ಇದಾವೆ, ಏನೇನು ಆನ್ಸರ್ ಆಗ್ತಾ ಇದಾವೆ ಅಂತ ಹೇಳಿ ಒಂದೊಂದಾಗಿ ನೋಡ್ತಾ ಹೋಗೋಣ. ಇದು Drona coaching classes Rampura. ನೀವೆಲ್ಲರೂ ಕೂಡ ಯಾವುದೇ ತರನಾಗಿರ್ತಕ್ಕಂಥ ಸ್ಕಿಪ್ ಮಾಡದೆ ನೀವು ಕಂಪ್ಲೀಟ್ ಆಗಿ ವಿಡಿಯೋನ ನೋಡಿ ಅಂತ ಹೇಳ್ತಾ ಪ್ರಶ್ನೆ ಸಂಖ್ಯೆ 1 ಕಡೆ ಹೋಗ್ತಾ ಇದ್ದೀನಿ. ಪ್ರಶ್ನೆ ಸಂಖ್ಯೆ 1. ಒಂದು ಹಳ್ಳಿಯ ಜನಸಂಖ್ಯೆಯು 3389, ಇನ್ನೊಂದು ಹಳ್ಳಿಯ ಜನಸಂಖ್ಯೆಯು 4893. ಎರಡು ಹಳ್ಳಿಯ ಒಟ್ಟು ಜನಸಂಖ್ಯೆ ಎಷ್ಟು ಅಂತ ಕೇಳಿದ್ದಾರೆ. ನೀವು ಇಲ್ಲಿ ಒಟ್ಟು ಅಂತ ಬಂದ ತಕ್ಷಣ ಇಲ್ಲಿ ಏನ್ ಮಾಡಬೇಕು? ಕೂಡಿಸ್ಬೇಕು. ಈಸಿಯಾಗಿ ಆನ್ಸರ್ನ ಮಾಡಬಹುದಾಗಿದೆ. ಹಾಗಾದ್ರೆ ನೋಡೋಣ, ಒಂದು ಹಳ್ಳಿಯ ಜನಸಂಖ್ಯೆ ಎಷ್ಟಿದೆ? 3389 ಇದೆ. ಅದೇ ತರನಾಗಿ ಇನ್ನೊಂದು ಹಳ್ಳಿಯ ಜನಸಂಖ್ಯೆ ಎಷ್ಟಿದೆ? 4893 ಇದೆ. ಎರಡು ಹಳ್ಳಿಯ ಜನಸಂಖ್ಯೆ ಬೇಕಾಗಿದ್ದಲ್ಲಿ ನಾವೇನ್ ಮಾಡಬೇಕು? ಕೂಡಿಸ್ಬೇಕು. ಡೈರೆಕ್ಟ್ ಆಗಿ ಕೂಡಿಸ್ತಾ ಹೋಗ್ರಿ. 9 + 3 12, 9 1 10, 10 8 18, 8 1 9, 9 3 12, 4 3 7, 7 1 8, 8282, 8282. ಸರಿಯಾದಂತ ಉತ್ತರ ಆಪ್ಷನ್ ಬಿ ಆಗ್ತಾ ಇದೆ. 2 ಅಂತಕ್ಕಂಥದ್ದು ಕರೆಕ್ಟ್ ಆಗಿರ್ತಕ್ಕಂಥ ಆನ್ಸರ್. ಹಾಗಾದ್ರೆ ಎರಡನೇ ಪ್ರಶ್ನೆ ನೋಡೋಣ. ಪ್ರಶ್ನೆ ಸಂಖ್ಯೆ 2. 2462 ಮತ್ತು 3482ಗಳ ಮೊತ್ತವನ್ನು 10ರ ಸ್ಥಾನಕ್ಕೆ ಸಮೀಪಕ್ಕೆ ಅಂದಾಜಿಸಿರಿ ಅಂತ ಕೇಳಿದರೆ, ಏನ್ ಕೇಳಿದಾರೆ ಅಂದ್ರೆ 2462, 3487 ಇವುಗಳ ಮೊತ್ತವನ್ನು ಅಂದಾಜು ಮಾಡ್ರಿ ಅಂತ ಹೇಳಿದ್ರೆ, ಇವನ್ನ ಅಂದಾಜು ಮಾಡಿ ಮೊತ್ತ ಮಾಡ್ರಿ ಅಂತ ಹೇಳಿಲ್ಲ, ಇವುಗಳ ಮೊತ್ತವನ್ನು ಅಂದಾಜು ಮಾಡ್ಬೇಕಂದ್ರೆ ನೀವೇನ್ ಮಾಡ್ಬೇಕು? ಫಸ್ಟ್ ಇಲ್ಲಿ ಕೂಡಿಸ್ಕೋಬೇಕು. 2462 ಮತ್ತು 3487 ಇವುಗಳ ಮೊತ್ತವನ್ನು ಅಂದಾಜು ಮಾಡಿ ಅಂತ ಹೇಳಿದರೆ, ಫಸ್ಟ್ ಮೊತ್ತವನ್ನು ಅಂದಾಜು ಮಾಡ್ಬೇಕಾದ್ರೆ ಮೊತ್ತ ಮಾಡ್ಕೊಳ್ತೀನಿ. 9 8 6 14, 4 4 8 1 9, 3 2 5, 5949 ಬಂತು. ಯಾವ ಸ್ಥಾನಕ್ಕೆ ಅಂದಾಜು ಮಾಡ್ರಿ? 10ರ ಸ್ಥಾನಕ್ಕೆ. ನೀವು 10ರ ಸ್ಥಾನಕ್ಕೆ ಅಂದಾಜು ಮಾಡಬೇಕಾಗಿತ್ತು ಅಂತಂದ್ರೆ ಅದರ ಹಿಂದೆ ಇರುವಂತಹ ಸ್ಥಾನವನ್ನು ನೋಡ್ಕೋಬೇಕು. ಅದು ಬಿಡಿ ಸ್ಥಾನ. ಅಲ್ಲಿ ಏನಾದ್ರು 5 ಅಥವಾ 5ಕ್ಕಿಂತ ಹೆಚ್ಚು ಇತ್ತು ಸಂಖ್ಯೆ ಅಂತಂದ್ರೆ ನೀವು ಅದರ ಮುಂದಿನ ಸ್ಥಾನಕ್ಕೆ ಒಂದನ್ನ ಪ್ಲಸ್ ಮಾಡಬೇಕು. ಹಾಗಾದ್ರೆ ಇದಕ್ಕೆ ರೈಟ್ ಆನ್ಸರ್ ಬರ್ತಾ ಇದೆ 5950. ಇದಕ್ಕೆ ಸರಿಯಾದಂತ ಉತ್ತರ 5950, ಆಪ್ಷನ್ ಬಿ ಸರಿಯಾಗಿರ್ತಕ್ಕಂಥ ಉತ್ತರ ಆಗಿದೆ. ಓಕೆನಾ? ಹಾಗಾದ್ರೆ ಮೂರನೇ ಪ್ರಶ್ನೆ ನೋಡೋಣ. 43ನೇ ಪ್ರಶ್ನೆ ಏನಿದೆ ಅಂತ ಹೇಳಿ, 57,394 ಮತ್ತು 26,765ರ ವ್ಯತ್ಯಾಸ. ಬಹಳಷ್ಟು ಸಿಂಪಲ್ ಆಗಿರ್ತಕ್ಕಂಥ ಕ್ವಶನ್ಸ್ಗಳನ್ನೇ ಮೊರಾರ್ಜಿಯಲ್ಲಿ ಕೇಳಿದರೆ, ಹೌದಾ? ಆಲ್ಮೋಸ್ಟ್ ನಮ್ಮ ಸಂಸ್ಥೆಯ ವಿದ್ಯಾರ್ಥಿಗಳು ಎಲ್ಲರೂ ಕೂಡ ಮ್ಯಾಥ್ಸ್ ಅಲ್ಲಿ ಔಟ್ ಆಫ್ ಔಟ್ ಅನ್ನ ಮಾಡಿದ್ದಾರೆ. ಎಲ್ಲರೂ ಆಲ್ಮೋಸ್ಟ್ ಎಲ್ಲರೂ ಏನ್ ಮಾಡಿದ್ದಾರೆ? ಔಟ್ ಆಫ್ ಔಟ್ ಅನ್ನ ಮಾಡಿದ್ದಾರೆ. ಹಾಗಾದ್ರೆ ನಾವು ವ್ಯತ್ಯಾಸನ ಮಾಡ್ತಾ ಹೋಗೋಣ. 57,394ರಲ್ಲಿ ಏನನ್ನ ಕಳಿಬೇಕು ಅಂತ ಹೇಳಿದರೆ 26,765ನ್ನ ಮೈನಸ್ ಮಾಡ್ರಿ ಅಂತ ಕೇಳಿದರೆ ಬಹಳಷ್ಟು ಸಿಂಪಲ್ ಆಗಿರ್ತಕ್ಕಂಥ ಪ್ರಶ್ನೆ. 4ರಲ್ಲಿ 5 ಹೋಗೋದಿಲ್ಲ, ಕ್ಯಾರಿ ತಗೊಳ್ತಾ ಇದೀವಿ. 14ರಲ್ಲಿ 5 ಹೋದ್ರೆ 9 ಬರ್ತಾ ಇದೆ. ಅದೇ ತರ 9ರಲ್ಲಿ 7 ಹೋದ್ರೆ ನಾನು ಕ್ಯಾರಿ ಈ ಕಡೆ ಕೊಡ್ತಾ ಇದ್ದೀನಿ. 9ರಲ್ಲಿ 7 ಹೋದ್ರೆ 2. ನೆಕ್ಸ್ಟ್ 3ರಲ್ಲಿ 7 ಹೋಗೋದಿಲ್ಲ, ಈ ಕಡೆಯಿಂದ ಒಂದು ಕ್ಯಾರಿ ತಗೊಳ್ತಾ ಇದೀವಿ. ಕ್ಯಾರಿ ತಗೊಂಡ್ರೆ 13ರಲ್ಲಿ 7 ಹೋದ್ರೆ 6. ಓಕೆ, ನೆಕ್ಸ್ಟ್ 7ರಲ್ಲಿ 7 ಹೋದ್ರೆ 0, 5ರಲ್ಲಿ 2 ಹೋದ್ರೆ 3. 30,629 ಅಂತಕ್ಕಂಥದ್ದು ಇದಕ್ಕೆ ಸರಿಯಾದಂತ ಉತ್ತರ. ಇಲ್ಲಿ ಕೂಡ ಏನ್ ಬರ್ತಾ ಇದೆ? ಆಪ್ಷನ್ ಬಿನೇ ಬರ್ತಾ ಇದೆ. ಅರ್ಥ ಆಯ್ತಲ್ವಾ? ಹಾಗಾದ್ರೆ ನೆಕ್ಸ್ಟ್ ಮುಂದಿನ ಪ್ರಶ್ನೆ ನೋಡೋಣ. ಪ್ರಶ್ನೆ ಸಂಖ್ಯೆ 44 ಏನಿದೆ? ಬಣ್ಣ ಹಚ್ಚಿರುವ ಭಾಗದ ಭಿನ್ನ ರಾಶಿಯ ರೂಪ. ಓಕೆ, ಬಣ್ಣ ಹಚ್ಚಿರುವ ಅಂತ ಕೇಳಿದರೆ, ಬಣ್ಣ ಹಚ್ಚದ ಕೇಳಲ್ಲಿ ಏನ್ ಕೇಳಿದರೆ ಬಣ್ಣ ಹಚ್ಚಿರುವ ಭಾಗದ ಭಿನ್ನ ರಾಶಿಯ ರೂಪ. ಇದನ್ನ ಭಿನ್ನ ರಾಶಿಯಲ್ಲಿ ಬರೆದಾಗ ಅಂತ ಕೇಳಿದರೆ ನಮಗೆ ಗೊತ್ತಿದೆ ಆಲ್ರೆಡಿ, ನಾವು ಒಟ್ಟು ಭಾಗಗಳನ್ನ ಛೇದದಲ್ಲಿ ಬರಿತಾ ಇದೀವಿ. ಛೇದ ಅಂತಂದ್ರೆ ಕೆಳಗಡೆ ಬರಿತಾ ಇದೀವಿ. ಒಟ್ಟು ಭಾಗಗಳು ಎಷ್ಟಿದಾವೆ? 1 2 3 4 5 6 7 8 9 10. ಒಟ್ಟು ಎಷ್ಟು ಭಾಗಗಳಿದಾವೆ? 10 ಭಾಗಗಳಿದಾವೆ. 10ರಲ್ಲಿ ಎಷ್ಟು ಭಾಗಕ್ಕೆ ಬಣ್ಣವನ್ನು ಹಚ್ಚಿದರೆ? 1 2 3 4 5 6 7, 7 ಭಾಗಕ್ಕೆ ಬಣ್ಣವನ್ನು ಹಚ್ಚಿದರೆ. ಒಂದು ವೇಳೆ ಇದೇನಾದ್ರೂ ಕ್ಯಾನ್ಸಲ್ ಆದ್ರೆ ಕ್ಯಾನ್ಸಲ್ ಮಾಡಬೇಕು, ಕ್ಯಾನ್ಸಲ್ ಆಗಿಲ್ಲ ಅಂದ್ರೆ 7/10 ಅಂತಕ್ಕಂಥದ್ದು ಸರಿಯಾದಂತ ಉತ್ತರ. ಇಲ್ಲಿ ಕೂಡ ಆಪ್ಷನ್ ಬಿ ಬರ್ತಾ ಇದೆ. ಓಕೆನಾ? ಹಾಗಾದ್ರೆ ಮುಂದಿನ ಪ್ರಶ್ನೆ ನೋಡೋಣ. 47,346ಕ್ಕೆ ಎಷ್ಟನ್ನು ಸೇರಿಸಿದರೆ 84,625 ಆಗುತ್ತದೆ ಅಂತ ಕೇಳಿದರೆ ನೋಡ್ರಿ, ಬಹಳಷ್ಟು ಸಿಂಪಲ್ ಆಗಿರ್ತಕ್ಕಂಥದ್ದು. ನಮಗೆ ಬೇಕಾಗಿರ್ತಕ್ಕಂಥದ್ದೆಷ್ಟು? 84,625. ಈಗ ನಮ್ಮ ಹತ್ರ ಇರೋದೆಷ್ಟು? 47,346. ಹಾಗಾದ್ರೆ ನಾವು ಇದನ್ನ ಕಳೆದು ಬಿಟ್ರೆ ನಮಗೆ ಇನ್ನು ಎಷ್ಟು ಸೇರಿಸಬೇಕು ಅಂತ ಸಿಗ್ತಾ ಇದೆ. 5ರಲ್ಲಿ 6 ಹೋಗೋದಿಲ್ಲ, 1 ಕ್ಯಾರಿ ಕೊಡ್ತೀನಿ. 15ರಲ್ಲಿ 6 ಹೋದ್ರೆ 9 ಬರ್ತಾ ಇದೆ. 12ರಲ್ಲಿ 5 ಹೋದ್ರೆ 7 ಬರ್ತಾ ಇದೆ. ನೆಕ್ಸ್ಟ್ 6ರಲ್ಲಿ 4 ಹೋದ್ರೆ 2, 14ರಲ್ಲಿ 7 ಹೋದ್ರೆ 7, 8ರಲ್ಲಿ 5 ಹೋದ್ರೆ 3. 37,279. ಹಾಗಾದ್ರೆ ಇದಕ್ಕೆ ಸರಿಯಾದಂತ ಉತ್ತರ ಆಪ್ಷನ್ ಡಿ ಬರ್ತಾ ಇದೆ. ಗೊತ್ತಾಯ್ತಲ್ವಾ? ರೈಟ್. ಹಾಗಾದ್ರೆ ನೆಕ್ಸ್ಟ್ 46ನೇ ಪ್ರಶ್ನೆ ನೋಡೋಣ. 82 ರೂಪಾಯಿಯನ್ನು ಪೈಸೆಯಲ್ಲಿ ಸೂಚಿಸಿ. You have to convert 82 rupees into paise. Okay, 1 ರೂಪಾಯಿಗೆ 100 ಪೈಸೆ ಆಗಿತ್ತು ಅಂತಂದ್ರೆ 82 ರೂಪಾಯಿಗೆ 8,200 ಪೈಸೆ ಆಯಿತು.
ಹೌದಾ? 1 ರೂಪಾಯಿಗೆ 100 ಪೈಸೆ. ಅದೇ ತರ 82 ರೂಪಾಯಿಗಳಿಗೆ 8200 ಪೈಸೆ ಸರಿಯಾದಂತ ಉತ್ತರ. ನೋಡ್ರಿ, ಇಲ್ಲಿ 820 ಪೈಸೆ ಕೊಟ್ಟಿದ್ದಾರೆ, ತಪ್ಪು. ಇಲ್ಲಿ 8200 ಪೈಸೆ, ಆಪ್ಷನ್ ಬಿ ಇದಕ್ಕೆ ಸರಿಯಾದಂತ ಉತ್ತರ ಆಗ್ತಾ ಇದೆ. ರೈಟ್, ನೆಕ್ಸ್ಟ್ ಹಾಗಾದ್ರೆ ನೋಡೋಣ. 48 ಇಂಟು ಬಾಕ್ಸ್ ಅಂದ್ರೆ ಗ್ಯಾಪ್, ಎಷ್ಟನ್ನ ಇಂಟು ಮಾಡಿದ್ರೆ 48ಕ್ಕೆ ಯಾವ ಸಂಖ್ಯೆಯಿಂದ ಗುಣಿಸಿದಾಗ ಮತ್ತೆ ನಮಗೆ 48 ಬರುತ್ತದೆ ಅಂತ ಹೇಳಿದ್ದಾರೆ. ಹೌದಾ? ಹಾಗಾದ್ರೆ ನೋಡೋಣ, ಇಲ್ಲಿ 48ಕ್ಕೆ ಯಾವ ಸಂಖ್ಯೆಯಿಂದ ಗುಣಿಸ್ಬೇಕು? ಒಂದರಿಂದ ಗುಣಿಸ್ಬೇಕು. ಯಾಕಂದ್ರೆ ನಮಗೆ ಅದೇ ಸಂಖ್ಯೆ ಬೇಕಾಗಿತ್ತಂದ್ರೆ 48ಕ್ಕೆ ಒಂದರಿಂದ ಗುಣಿಸಿದಾಗ 48 ಬರ್ತಾ ಇದೆ. ಸೊನ್ನೆಯಿಂದ ಗುಣಿಸಿದಾಗ, ಯಾವುದೇ ಸಂಖ್ಯೆಗೆ ಸೊನ್ನೆಯಿಂದ ಗುಣಿಸಿದಾಗ ಸೊನ್ನೆನೇ ಬರುತ್ತೆ. ಅದೇ ತರ 48ಕ್ಕೆ ಎರಡರಿಂದ ಗುಣಿಸಿದಾಗ ನಮಗೆ ಏನ್ ಬರ್ತಾ ಇದೆ? ಅದರ ಡಬಲ್ ಆಗ್ತಾ ಇದೆ. ಬಟ್ ನಮಗೆ ಬೇಕಾಗಿರ್ತಕ್ಕಂಥದ್ದೇನು? 48. ಆದ್ದರಿಂದ ಆಪ್ಷನ್ ಸಿ ಸರಿಯಾದಂತ ಉತ್ತರ. ಗೊತ್ತಾಯ್ತಲ್ವಾ? ಹಾಗಾದ್ರೆ ನೆಕ್ಸ್ಟ್ ನೋಡೋಣ, ಪ್ರಶ್ನೆ ಸಂಖ್ಯೆ 48. ಓಕೆ, ಪ್ರಶ್ನೆ ಸಂಖ್ಯೆ 48ಕ್ಕೆ ಹೋಗೋದಕ್ಕಿಂತ ಮೊದಲು ನಿಮಗೆ ಈಗ ಆಲ್ರೆಡಿ ನಾವು ಪ್ರತಿ ವಿಡಿಯೋದಲ್ಲಿ ಕೂಡ ಹೇಳ್ತಾ ಇದ್ದೀವಿ, Drona coaching classes Rampura ದಲ್ಲಿ ಸಮ್ಮರ್ ವೆಕೇಶನ್ಗಳು, ಬೇಸಿಗೆ ತರಬೇತಿಗಳು ಪ್ರಾರಂಭವಾಗಿದ್ದಾವೆ. ತರಗತಿ ನಿಮಗೆ 4ರಿಂದ 10ನೇ ತರಗತಿವರೆಗೆ ನೀವು ಇಲ್ಲಿ ಅಡ್ಮಿಷನ್ ಪಡೆಯಬಹುದಾಗಿದೆ. ಓಕೆ, ನೀವುಗಳು ಅಡ್ಮಿಷನ್ ಮಾಡಿಸಬೇಕಾಗಿದ್ದಲ್ಲಿ 9986972170, 9538157686, 9553533951 or 9741312170 ಈ ನಂಬರ್ಗಳಿಗೆ ಕರೆ ಮಾಡಿ ಅಡ್ಮಿಷನ್ಗಳನ್ನು ಕನ್ಫರ್ಮ್ ಮಾಡಿ. ತರಗತಿಗಳು 4ರಿಂದ 10ನೇ ತರಗತಿಯವರೆಗೆ ನಡೀತಾ ಇದ್ದಾವೆ. ಓಕೆ, ವಿಶೇಷವಾಗಿರ್ತಕ್ಕಂಥ ತರಗತಿ ಏನಂತಂದ್ರೆ 4 ಮತ್ತು 5ನೇ ತರಗತಿಯವರಿಗೆ ನವೋದಯ ಕಿತ್ತೂರು ಸೈನಿಕ ಬೇಸಿಕ್ ಫೌಂಡೇಶನ್ ನ ಹಾಕಲಾಗ್ತಾ ಇದೆ. ಗೊತ್ತಾಯ್ತಲ್ವಾ? ಇದು ದ್ರೋಣ ಮತ್ತು SGM ಸಹಯೋಗದಲ್ಲಿ ನಡೀತಾ ಇದೆ. ಇದರ ಅಡ್ರೆಸ್ ಬಂದು ನಿಮಗೆ SGM Shri Guru Mudukeshwara PU college, petrol bunk ಹಿಂದ್ಗಡೆ, Rampura, ಮೊಳಕಾಲ್ಮೂರು ತಾಲೂಕು. ಅಡ್ಮಿಷನ್ಗಳು ಬೇಕಾಗಿದ್ದಲ್ಲಿ ಕೆಳಗಡೆ ಕೊಟ್ಟಿರ್ತಕ್ಕಂಥ ನಂಬರ್ಗಳಿಗೆ ಕರೆ ಮಾಡಿ ಅಡ್ಮಿಷನ್ಗಳನ್ನ ತೆಗೆದುಕೊಳ್ಳಿ. ಇಲ್ಲಿ ಕನ್ನಡ ಮೀಡಿಯಂ ಮತ್ತು ಇಂಗ್ಲಿಷ್ ಮೀಡಿಯಂ ಎರಡೂ ಮೀಡಿಯಂದವರು ಕೂಡ ಅಡ್ಮಿಷನ್ ಪಡಿಬಹುದು. ಓಕೆನಾ? ಹಾಗಾದ್ರೆ ನಮ್ಮ ಮುಂದಿನ ಪ್ರಶ್ನೆ ನೋಡೋಣವಾ? ಪ್ರಶ್ನೆ ಸಂಖ್ಯೆ 48. 4425 ಹಣವನ್ನು ಅಮರ್, ಅಕ್ಬರ್ ಮತ್ತು ಆಂಟೋನಿಯವರಿಗೆ ಸಮನಾಗಿ ಹಂಚಲಾಯಿತು. ಹಾಗಾದರೆ ಪ್ರತಿಯೊಬ್ಬರಿಗೂ ದೊರಕಿದ ಹಣದ ಪಾಲೆಷ್ಟು? ನೋಡಿ, ಇಲ್ಲಿ ಎಷ್ಟು ಜನಕ್ಕೆ ಕೊಟ್ಟಿದ್ದಾರೆ? ಅಮರ್, ಅಕ್ಬರ್, ಆಂಟೋನಿ ಅಂತ ಹೇಳಿ 3 ಜನಕ್ಕೆ ಕೊಟ್ಟಿದ್ದಾರೆ. ಒಟ್ಟು ಹಣ ಎಷ್ಟಿದೆ? 4425. 4425 ಇಲ್ಲಿ ನೀವು ಡಿವೈಡೆಡ್ ಬೈ 3, 3 ಜನಕ್ಕೆ ಸಮನಾಗಿ ಹಂಚಬೇಕು ಅಂದ್ರೆ ಭಾಗ ಮಾಡಬೇಕು ಅಷ್ಟೇ. ಹೌದಾ? ಇದು ಮೂರರ ಭಾಷೆ ನಿಮಗೆ ಗೊತ್ತಿತ್ತು ಅಂದ್ರೆ ಈಸಿಯಾಗಿ ಮಾಡ್ತಾ ಇದ್ರಿ. 4 4 8, 8 2 10, 10 5 15, 15 ಅಂತಕ್ಕಂಥದ್ದು ಮೂರರಿಂದ ಭಾಗ ಹೋಗುತ್ತೆ. ಹಾಗಾದ್ರೆ 4425 ಕೂಡ ಭಾಗ ಹೋಗುತ್ತೆ. ಮೂರ ಒಂದೇ ಮೂರ ಒಂದೇ ಮೂರು, ಒಂದು ಉಳಿತು. ಮೂರ ನಾಲ್ಕಲೆ 12 ಎಷ್ಟು ಉಳಿತು? ಮತ್ತೆ 2 ಉಳಿತು. ಮೂರ ಒಂಬತ್ತಲೆ, ಸಾರಿ, ಮೂರ ಏಳೆ 21, ಒಂದು ಉಳಿತು, ಮೂರೈದಲೆ 15. ಹಾಗಾದ್ರೆ ಪ್ರತಿಯೊಬ್ಬರಿಗೆ 1475 ರೂಪಾಯಿ ಬರ್ತಾ ಇದೆ. ಹಾಗಾದ್ರೆ 1475 ಆಪ್ಷನ್ ಸಿ ಅಂತಕ್ಕಂಥದ್ದು ಸರಿಯಾದಂತ ಉತ್ತರ. ಓಕೆ, ನೆಕ್ಸ್ಟ್ ನೋಡೋಣ. ಹಾಗಾದ್ರೆ ಪ್ರಶ್ನೆ ಸಂಖ್ಯೆ 49. 18 ಕಿಲೋಗ್ರಾಂ 750 ಗ್ರಾಮ್ ಅನ್ನು ಮತ್ತು 25 ಗ್ರಾಮ್ಗಳ ಮೊತ್ತ, ಸಾರಿ ಏನ್ ಕೊಟ್ಟಿದ್ದಾರೆ ಅಂದ್ರೆ 18 ಕಿಲೋಗ್ರಾಂ 750 ಗ್ರಾಮ್ ಮತ್ತು 25 ಗ್ರಾಮ್ಗಳ ಮೊತ್ತ ಅಂದ್ರೆ ಕೆಜಿಗಳನ್ನ ಕೂಡಿಸಿರಿ ಅಂತ ಹೇಳಿದ್ದಾರೆ. ರೈಟ್, ನೋಡ್ಕೋರಿ. ಹಾಗಾದ್ರೆ ಏನ್ ಕೊಟ್ಟಿದ್ದಾರೆ? 18 ಕಿಲೋಗ್ರಾಂ 18 ಕೆಜಿ 750 ಗ್ರಾಮ್ಗೆ. ಓಕೆನಾ? ಈ ತರ ಬರ್ಕೊಂಡು ನೀವು ಇಲ್ಲಿ ಗ್ರಾಮ್ 25 ಗ್ರಾಮ್ಗಳಂತ ಕೇಳಿದ್ರಲ್ವಾ, ಗ್ರಾಮ್ಗಳು ಸೀದಾ ಗ್ರಾಮನ್ನ ಬರೀರಿ. 25 ಗ್ರಾಮ್ ಅಂತ ಹೇಳಿದರೆ ನೀವು ಒಂದು ವೇಳೆ ಏನಾದ್ರೂ 25 ಇಲ್ಲಿ ಬರೆದ್ರೆ 250 ಗ್ರಾಮ್ ಆಗುತ್ತೆ. ಹೌದಾ? 750ಕ್ಕೆ 25ನ್ನ ಕೂಡಿಸ್ರಿ, ಇಷ್ಟೇ ಆನ್ಸರ್ ನಿಮ್ಗೆ. ಓಕೆ, ಹಾಗಾದ್ರೆ ಎಷ್ಟು ಬರ್ತಾ ಇದೆ ಇದು? 5 7 7 ಗ್ರಾಮ್ ಅಂದ್ರೆ 775 ಗ್ರಾಮ್ ಆಯ್ತು. 18 ಕೆಜಿ 18.775 ಕಿಲೋಗ್ರಾಮ್. ಕೆಜಿಯಲ್ಲಿ ಪರಿವರ್ತನೆ ಮಾಡಿದಾಗ ಅದು ಎಷ್ಟಾಗ್ತಾ ಇದೆ? 18.775 ಕಿಲೋಗ್ರಾಮ್. ಆಪ್ಷನ್ ಎ ಇದು ಸರಿಯಾದಂತ ಉತ್ತರ ಆಗ್ತಾ ಇದೆ. ಅರ್ಥ ಆಯ್ತಲ್ವಾ? ರೈಟ್, ಹಾಗಾದ್ರೆ ನೆಕ್ಸ್ಟ್ ನೋಡೋಣ ಪ್ರಶ್ನೆ ಸಂಖ್ಯೆ 50. ಕೋನವನ್ನು ಅಳೆಯಲು ಬಳಸುವ ಉಪಕರಣ ಯಾವುದು ಅಂತ ಕೇಳಿದ್ರೆ ಡೈರೆಕ್ಟ್ ಆಗಿ ನೀವು ಹೇಳಬಹುದು ಕೋನ ಮಾಪಕ ಅಂತ ಹೇಳಿ. ಹೌದಾ? ಕೋನವನ್ನ ನಾವು ಯಾವ ತರ ಇರ್ತಾ ಇದೆ ಕೋನ ಮಾಪಕ? ನಮ್ಗೆ ಈ ತರ ಅರ್ಧ ಚಂದ್ರ ಆಕಾರದಲ್ಲಿ ಇರ್ತಾ ಇದೆ. ಇಲ್ಲಿ 180 ಅಂತ ಬರೆದಿರ್ತಾರೆ. ನೀವು ಆಲ್ರೆಡಿ ಕೋನ ಮಾಪಕವನ್ನ ನೋಡಿರ್ತೀರಿ, ಪ್ರೊಟೆಕ್ಟರ್ ಅಂತ ಹೇಳಿ ಕರಿತಾ ಇದ್ದೀರಿ. ಹೌದಾ? ಇದು ಕೋನ ಮಾಪಕ ಆಗಿರುತ್ತೆ. ಹಾಗಾದ್ರೆ ಅದನ್ನ ನಾವು ಯಾವ್ದಕ್ಕೆ ಯೂಸ್ ಮಾಡ್ತೀವಿ? ಕೋನವನ್ನ ಬಳಸಲಿಕ್ಕೆ ಯೂಸ್ ಮಾಡ್ತಾ ಇದೀವಿ. ರೈಟ್, ಹಾಗಾದ್ರೆ ನೆಕ್ಸ್ಟ್ ನೋಡೋಣ ಪ್ರಶ್ನೆ ಸಂಖ್ಯೆ 51. ಒಂದು ವಿಮಾನವು ಆಗಮಿಸುವ ವೇಳೆಯು 15:30 ಗಂಟೆ. ಆ ವೇಳೆಯನ್ನು 12 ಗಂಟೆ ಗಡಿಯಾರಕ್ಕೆ ಪರಿವರ್ತಿಸಿ. ನೋಡಿ ಎಷ್ಟು ಸಿಂಪಲ್ ಕ್ವಶನ್ ಅಂತಂದ್ರೆ 15:30 ಗಂಟೆ, ಇದು 24 ಗಂಟೆ ಗಡಿಯಾರದಲ್ಲಿ ಹೇಳ್ತಾ ಇದ್ದೇವೆ. ಹಾಗಾದ್ರೆ ಇದನ್ನ 12 ಗಂಟೆಗೆ ಪರಿವರ್ತನೆ ಮಾಡಬೇಕಾದ್ರೆ 12 ಗಂಟೆನ ಮೈನಸ್ ಮಾಡ್ರಿ ಅಷ್ಟೇ. 12 ಗಂಟೆನ 15 ಗಂಟೆ 30 ನಿಮಿಷದಲ್ಲಿ ಮೈನಸ್ ಮಾಡಿದ್ರೆ ನಿಮಗೆ ಬರ್ತಾ ಇದೆ 3 ಗಂಟೆ. ಹಾಗಾದ್ರೆ ಬಂದಿರ್ತಕ್ಕಂಥ ಉತ್ತರ ಯಾವಾಗ್ಲೂ ಏನಿರುತ್ತೆ? PM. ಓಕೆನಾ? ಮಧ್ಯಾಹ್ನ ಆಗಿರುತ್ತೆ. ಹಾಗಾದ್ರೆ ಮಧ್ಯಾಹ್ನ 3 ಗಂಟೆ ಅಂತಕ್ಕಂಥದ್ದು ಸರಿಯಾದಂತ ಉತ್ತರ. ಮಧ್ಯಾಹ್ನ 3 ಗಂಟೆ, ಆಪ್ಷನ್ ಎ ಇದು ಸರಿಯಾದಂತ ಉತ್ತರ. ಗೊತ್ತಾಯ್ತಲ್ವಾ? ರೈಟ್, ಹಾಗಾದ್ರೆ ನೆಕ್ಸ್ಟ್ ಪ್ರಶ್ನೆ ಹೋಗೋಣ. ಪ್ರಶ್ನೆ ಸಂಖ್ಯೆ 52.
ಈ ಕೆಳಗಿನ ಚಿತ್ರದಲ್ಲಿರುವ ವಿಶಾಲ ಕೋನಗಳ ಸಂಖ್ಯೆ. ವಿಶಾಲ ಕೋನ ಅಂತಂದ್ರೆ ಏನು ಅಂತ ಮೊದಲು ತಿಳ್ಕೊರಿ. 90 ಡಿಗ್ರಿಗಿಂತ ಹೆಚ್ಚಿರಬೇಕು, 180 ಡಿಗ್ರಿಗಿಂತ ಕಡಿಮೆ ಇರಬೇಕು. ಅಂತಹ ಕೋನಗಳಿಗೆ ನಾವು ವಿಶಾಲ ಕೋನಗಳು ಅಂತ ಕರಿತಾ ಇದ್ದೀವಿ. ಈ ಕೋನಗಳ ಬಗ್ಗೆ ನಿಮಗೆ ಕಂಪ್ಲೀಟ್ ಆಗಿರ್ತಕ್ಕಂಥ ವಿಡಿಯೋನ ನಾನು ನಮ್ಮ ಯೂಟ್ಯೂಬ್ ಚಾನಲ್ ಅಲ್ಲಿ ಹಾಕಿದ್ದೀನಿ. ಓಕೆ, 90ಕ್ಕಿಂತ ಹೆಚ್ಚಿರಬೇಕು, 180ಕ್ಕಿಂತ ಕಡಿಮೆ ಇರಬೇಕು. ಹಾಗಾದ್ರೆ ಎಷ್ಟು ವಿಶಾಲ ಕೋನಗಳಿದಾವೆ ನೋಡ್ರಿ. 90 ಡಿಗ್ರಿ ಅಂದ್ರೆ ಈ ತರ ಸ್ಟ್ರೈಟ್ ಆಗಿ ಬರ್ತಾ ಇದೆ, 180 ಅಂದ್ರೆ ಈ ತರ ಸ್ಟ್ರೈಟ್ ಅಲ್ಲಿ ಬರ್ತಾ ಇದೆ. ಓಕೆನಾ? ಎಲ್ ಶೇಪ್ ಅಲ್ಲಿ ಇತ್ತು ಅಂದ್ರೆ ಅದು ಲಂಬ ಕೋನ ಅಂತ ಕರಿತಾ ಇದೀವಿ. ಸ್ಟ್ರೇಟ್ ಆಗಿತ್ತು ಅಂದ್ರೆ ಸರಳ ಕೋನ, ಲಂಬ ಕೋನಕ್ಕಿಂತ ಚಿಕ್ಕದಾಗಿತ್ತು ಅಂದ್ರೆ ಅದು ಲಘು ಕೋನ. ಹಾಗಾದ್ರೆ ವಿಶಾಲ ಕೋನ 90 ಡಿಗ್ರಿಗಿಂತ ಹೆಚ್ಚಿರ್ಬೇಕು, ಅಂದ್ರೆ ಈ ಲೈನ್ಗಿಂತನೂ ಓಕೆ ಈ ಸೈಜ್ ಅಲ್ಲಿ ಬರಬೇಕು, ಈ ಇಲ್ಲಿಂದ ಹಿಡಿದು ಇಲ್ಲಿವರೆಗೆ. ಓಕೆ, ಯಾವುದೇ ತರನಾಗಿರ್ತಕ್ಕಂಥ ಆ ಅಳತೆ ಇತ್ತು ಅಂದ್ರೆ ಅದನ್ನ ನಾವು ಏನಂತ ಕರಿತೀವಿ? ವಿಶಾಲ ಕೋನ ಅಂತ ಕರಿತೀವಿ. ಇದು ನೋಡ್ರಿ, ಸರಳ ಕೋನನೂ ಇಲ್ಲ, ಲಂಬ ಕೋನನೂ ಇಲ್ಲ. ಹೌದಾ? ಲಂಬ ಕೋನಕ್ಕಿಂತ ಹೆಚ್ಚಿದೆ, ನೆಕ್ಸ್ಟ್ ಸರಳ ಕೋನಕ್ಕಿಂತ ಕಡಿಮೆ ಇದೆ. ಹಾಗಾದ್ರೆ ಒಂದು ಕೋನ ಸಿಕ್ತು. ನೆಕ್ಸ್ಟ್ ಅದೇ ತರ ಇದು ಎರಡು ಕೋನ ಆಯ್ತು, ಇಲ್ಲಿ ಮೂರು ಕೋನ, ಇಲ್ಲಿ ನಾಲ್ಕು ಕೋನ. ಒಟ್ಟು ಎಷ್ಟು ಕೋನಗಳಿದಾವೆ? ನಾಲ್ಕು ಕೋನಗಳಿದಾವೆ. ನಾಲ್ಕು ವಿಶಾಲ ಕೋನಗಳಿದಾವೆ. ನಾಲ್ಕು ಕೋನಗಳಿಲ್ಲ, ನಾಲ್ಕು ವಿಶಾಲ ಕೋನಗಳಿದಾವೆ, ಎರಡು ಲಘು ಕೋನಗಳಿದಾವೆ. ಓಕೆನಾ? ಇಲ್ಲಿ 1 2 3 4 5 6 6 ಲಂಬ ಕೋನಗಳಿದಾವೆ. ಹಾಗಾದ್ರೆ ನಮಗೆ ಕೇಳ್ತಕ್ಕಂಥ ಪ್ರಶ್ನೆ ವಿಶಾಲ ಕೋನಗಳೆಷ್ಟು? ಒಟ್ಟು 4 ವಿಶಾಲ ಕೋನಗಳಿದ್ದಾವೆ. ಅರ್ಥ ಆಯ್ತಲ್ವಾ? ರೈಟ್. ಹಾಗಾದ್ರೆ 53. ಶಾಲಿನಿಯು ಬೆಳಗ್ಗೆ 7:45ಕ್ಕೆ ಮನೆಯಿಂದ ಬಿಟ್ಟು 9:15ಗೆ ಶಾಲೆಯನ್ನು ತಲುಪುತ್ತಾಳೆ. ಹಾಗಾದರೆ ಅವಳು ಶಾಲೆ ತಲುಪಲು ತೆಗೆದುಕೊಂಡ ಸಮಯವೆಷ್ಟು? ನೋಡ್ರಿ, ಅವಳು ಎಷ್ಟು ಗಂಟೆಗೆ ಬಿಟ್ಟಿದ್ದಾರೆ? 7:45ಕ್ಕೆ. ತಲುಪಿರ್ತಕ್ಕಂಥದ್ದು 9:15. ಇಲ್ಲಿ AM ಇದೆ, ಇಲ್ಲಿನೂ AM ಇದೆ. ಅರ್ಥ ಆಯ್ತಾ? ಎರಡು ಕಡೆನೂ AM ಇತ್ತು ಅಂದ್ರೆ ಡೈರೆಕ್ಟ್ ಆಗಿ ಮೈನಸ್ ಮಾಡ್ರಿ. 9:15 AM ಅಲ್ಲಿ 7:45 ಮೈನಸ್ ಮಾಡ್ತಾ ಹೋಗ್ರಿ. ನಮಗೆ 15ರಲ್ಲಿ 45 ಹೋಗೋದಿಲ್ಲ. ಅವಾಗ ಏನ್ ಮಾಡ್ತೀವಿ? 1 ಗಂಟೆಯನ್ನ ಸಾಲ ಪಡಿತಾ ಇದೀವಿ. ಈ ಕಡೆ ಸಾಲ ಪಡೆದಾಗ ಪ್ಲಸ್ 60 ಮಾಡಿದಾಗ ಇದು 8 ಗಂಟೆ ಆಗುತ್ತೆ. ಇದಕ್ಕೆ 75 ನಿಮಿಷ ಆಗುತ್ತೆ. 60ನ್ನ ಕೂಡಿಸಿದ್ರೆ ಓಕೆ, 5ರಲ್ಲಿ 5 ಹೋದ್ರೆ 0, 7ರಲ್ಲಿ 4 ಹೋದ್ರೆ 3, 8ರಲ್ಲಿ 7 ಹೋದ್ರೆ 1. 1 ಗಂಟೆ 30 ನಿಮಿಷ ಅವಳು ತೆಗೆದುಕೊಳ್ಳುವ ಸಮಯ. ಹಾಗಾದ್ರೆ ಸರಿಯಾದಂಥ ಉತ್ತರ ಆಪ್ಷನ್ ಡಿ, 1 ಗಂಟೆ 30 ನಿಮಿಷಗಳು. ಅರ್ಥ ಆಯ್ತಲ್ವಾ? ರೈಟ್. ಹಾಗಾದ್ರೆ ನೆಕ್ಸ್ಟ್ ನೋಡೋಣ. ಈ ಸರಣಿಯನ್ನ ಪೂರ್ಣಗೊಳಿಸಿ. 1 4 9 16 25 ಇವುಗಳನ್ನ ನೋಡಿದ್ರೆ ಗೊತ್ತಾಗ್ತಾ ಇದೆ ನಮಗೆ ಇವು ವರ್ಗ ಸಂಖ್ಯೆಗಳು ಅಂತ ಹೇಳಿ. ಹೌದಾ? 1ರ ವರ್ಗ, 2ರ ವರ್ಗ, 3 4 5, 5ರ ವರ್ಗ. ಹಾಗಾದ್ರೆ ಸರಣಿ ನಮಗೆ ಏನ್ ಬರ್ಬೇಕೀಗ? 6ರ ವರ್ಗ. 6ರ ವರ್ಗ ಅಂದ್ರೆ 6ನ್ನ 2 ಸರಿ ಗುಣಾಕಾರ ಮಾಡಿ 6 ಇಂಟು 6 6 ಆರ್ಲೆ 36 ಅಂತಕ್ಕಂಥದ್ದು ಸರಿಯಾದಂತ ಉತ್ತರ ಆಪ್ಷನ್ ಬಿ ಆಗ್ತಾ ಇದೆ. ಅರ್ಥ ಆಯ್ತಾ? ರೈಟ್. ನೆಕ್ಸ್ಟ್ ಪ್ರಶ್ನೆ ಸಂಖ್ಯೆ 55.
ಓಕೆ, ಇದು ಬಹಳಷ್ಟು ಇಂಪಾರ್ಟೆಂಟ್, ಅಂದ್ರೆ ಪ್ರಸ್ತುತ 3 ಮತ್ತು 4ನೇ ತರಗತಿ ಓದ್ತಿರುವ ಮಕ್ಕಳಿಗೆ ಬಹಳಷ್ಟು ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ನ್ಯೂಸ್. ಏನಿದು ನ್ಯೂಸ್ ಅಂತಂದ್ರೆ, ದ್ರೋಣ ಟ್ಯಾಲೆಂಟ್ ಅವಾರ್ಡ್ ಅಂತ ಹೇಳಿ ಪ್ರತಿ ವರ್ಷವೂ ಕೂಡ Drona coaching classes ಇಂದ ನಿಮಗೆ ಒಂದು ಅವಾರ್ಡ್ ಫಂಕ್ಷನ್ ನ ಇಡ್ತಾ ಇದೆ. ಇಲ್ಲಿ ನಿಮಗೆ ಒಟ್ಟು 2 ಲಕ್ಷ ರೂಪಾಯಿಗಳ ನಗದು ಬಹುಮಾನ ಇರ್ತಾ ಇದೆ. ಅದರಲ್ಲಿ ಪ್ರಥಮ ಬಹುಮಾನನೇ 60,000, ಎರಡನೇ ಬಹುಮಾನ 50, ಮೂರನೇ ಬಹುಮಾನ 40, ನಾಲ್ಕನೇ ಬಹುಮಾನ 30,000, ಐದನೇ ಬಹುಮಾನ 20,000. ಈ ತರ ನಿಮಗೆ ಒಟ್ಟು 5 ಪ್ರಶಸ್ತಿಗಳನ್ನ ಕೊಡಲಾಗ್ತಾ ಇದೆ. ಹಾಗಾದ್ರೆ ಈ ಎಕ್ಸಾಮ್ ಅನ್ನ ಯಾರೆಲ್ಲ ಬರೀಬಹುದು ಅಂತಂದ್ರೆ, ಪ್ರಸ್ತುತ ಅವರು 4ನೇ ತರಗತಿ ಓದ್ತಿರ್ಬೇಕು ಅಥವಾ 3ನೇ ತರಗತಿ ಓದ್ತಿರ್ಬೇಕು. ಯಾವ ತರ ಬರೀಬೇಕು ಎಕ್ಸಾಮ್? ಎಕ್ಸಾಮ್ ಬರ್ಲಿಕ್ಕೆ ಏನ್ ಮಾಡ್ಬೇಕು ಅಂತಂದ್ರೆ, ಇಲ್ಲಿ ಕೊಟ್ಟಿದ್ದೀವಿ ನೋಡಿ, ಹೆಸರನ್ನ ನೋಂದಾಯಿಸಲು ನೀವು ವಿದ್ಯಾರ್ಥಿ ಹೆಸರು, ತಂದೆ ಹೆಸರು, ತರಗತಿ, ಶಾಲೆ ಹೆಸರು, ವಿಳಾಸ, ಮೊಬೈಲ್ ನಂಬರ್ ಬರೆದು 9741312170 ಈ ನಂಬರ್ಗಳಿಗೆ SMS ಮಾಡಿ. ಇಲ್ಲ ಸರ್ ನಮಗೆ ಇನ್ನೂ ಗೊತ್ತಾಗ್ತಾ ಇಲ್ಲ ಅಂತಂದ್ರೆ ಕೆಳಗಡೆ ಒಂದು ಈಸಿಯಾಗಿ ನೀವು ಒಂದು ಸ್ಕ್ಯಾನ್ ಮಾಡಿದ್ರೆ ಸಾಕು, ನೀವೇನ್ ಮಾಡ್ಬೋದು, ಅಪ್ಲೋಡ್ನ ಮಾಡ್ಬೋದು. ಓಕೆ, ನಿಮ್ಮ ಡೀಟೇಲ್ಸ್ಗಳನ್ನ ಈಸಿಯಾಗಿ ಅಪ್ಲೋಡ್ನ ಮಾಡ್ಬೋದು. ನೀವೇನು ಸ್ಕ್ಯಾನ್ ಮಾಡಿ ಅಪ್ಲೋಡ್ ಮಾಡಿದ್ರಿ ಅಂತಂದ್ರೆ ಡೈರೆಕ್ಟ್ ನೀವು ರಿಜಿಸ್ಟರ್ ಆದಂಗೆ 23ನೇ ತಾರೀಕು ಮಾರ್ಚ್ ಇದೇ ವರ್ಷ 2025ರಂದು ಪರೀಕ್ಷೆ ನಡೀತಾ ಇದೆ. ಸಮಯ ಬೆಳಗ್ಗೆ 11 ಗಂಟೆಗೆ. ಎಲ್ಲಿ ನಡೀತೆ ಅಂತಂದ್ರೆ ನಮ್ಮ ಸಂಸ್ಥೆ ಆಗಿರ್ತಕ್ಕಂಥ Drona coaching classes, SDM PU college Rampura ಅಂತ ಕೇಳಿದ್ರೆ ಯಾರಾದ್ರೂ ಹೇಳ್ತಾರೆ, ಮೊಳಕಾಲ್ಮೂರು ತಾಲೂಕಲ್ಲಿ ನಡೀತಾ ಇದೆ. ಈ ಎಕ್ಸಾಮ್ ಅನ್ನ ಬರಲಿಕ್ಕೆ ನೀವು 23ನೇ ತಾರೀಕು ಮಾರ್ಚ್ ತಿಂಗಳು ನೀವು ಬೆಳಗ್ಗೆ 11 ಗಂಟೆಗೆ ಬಂದ್ರೆ ಸಾಕು, ಎಕ್ಸಾಮ್ ಅನ್ನ ಬರೀಬಹುದು. ನೀವು ಒಂದು ವೇಳೆ ನಿಮಗೆ ಗೊತ್ತಾಗಿಲ್ಲ ಅಂತಂದ್ರೆ ಇಲ್ಲಿ ಬಂದು ಕೂಡ ರಿಜಿಸ್ಟ್ರೇಷನ್ ಮಾಡ್ಕೋಬಹುದು. ಯಾರೆಲ್ಲ ಪ್ರಸ್ತುತ 3 ಮತ್ತು 4ನೇ ತರಗತಿ ಓದ್ತಿದ್ರಿ, ಅದು ಇದು ಈ ಎಕ್ಸಾಮ್ ಸದುಪಯೋಗ ಪಡ್ಕೋರಿ ಅಂತ ಹೇಳ್ತಾ ನೆಕ್ಸ್ಟ್ ನಮ್ಮ ಮುಂದಿನ ಪ್ರಶ್ನೆ ಕಡೆ ಹೋಗ್ತಾ ಇದ್ದೀನಿ. ಪ್ರಶ್ನೆ ಸಂಖ್ಯೆ 55. ಆಯತಾಕಾರದ ತೋಟದ ಉದ್ದ 60 ಮೀಟರ್ ಮತ್ತು 40 ಮೀಟರ್ ಆಗಿದೆ. ಹಾಗಾದರೆ ತೋಟದ ಸುತ್ತಳತೆ ಕೇಳಿದ್ದಾರೆ ಅಂತಂದ್ರೆ ಆಯತಾಕಾರ ಅಂತ ಅವರೇ ಕೊಟ್ಟಿದ್ದಾರೆ. ಆಯತದ ಸುತ್ತಳತೆ ಕಂಡುಹಿಡಿಯಬೇಕಾದ್ರೆ 2 × L + B ಇದು ಸೂತ್ರ. 2 ಇಂಟು ಉದ್ದ ಪ್ಲಸ್ ಅಗಲ ಅಂತ ಹೇಳಿ. ಹಾಗಾದ್ರೆ 2 ಇಂಟು ಉದ್ದ ಎಷ್ಟಿದೆ 60, ಅಗಲ ಎಷ್ಟಿದೆ 40. ನಾನು ಡೈರೆಕ್ಟ್ ಆಗಿ ಹೇಳ್ತಾ ಇದ್ದೀನಿ, ಎಷ್ಟು ಬರ್ತಾ ಇದೆ 60 ಪ್ಲಸ್ 40 ಮಾಡಿದ್ರೆ ಎಷ್ಟು ಬರ್ತಾ ಇದೆ, ಸಾರಿ 100 ಆಗ್ತಾ ಇದೆ. 60 ಪ್ಲಸ್ 40 100. ಹಾಗಾದ್ರೆ 100 ಎರಡ್ಲೆ 200. ಒಂದು ನೆನಪಿಟ್ಟುಕೋರಿ, ಸುತ್ತಳತೆ ಯಾವಾಗಲೂ ಮೀಟರ್ ಅಥವಾ ಸೆಂಟಿಮೀಟರ್ ಅಲ್ಲಿ ಇರ್ತಾ ಇದೆ, ಮೀಟರ್ ಅಥವಾ ಸೆಂಟಿಮೀಟರ್. ಓಕೆ, ಚದರ ಮೀಟರ್ ಚದರ ಸೆಂಟಿಮೀಟರ್ ಅಲ್ಲಿ ವಿಸ್ತೀರ್ಣ ಇರ್ತಾ ಇದೆ. ಹಾಗಾದ್ರೆ ಇದಕ್ಕೆ ಸರಿಯಾದಂತ ಉತ್ತರ 200 ಮೀಟರ್. ಯಾಕಂದ್ರೆ ಇಲ್ಲಿ ಮೀಟರ್ ಇದೆ, ಇಲ್ಲಿ ಕೂಡ ಮೀಟರ್ ಇದೆ. ಮೀಟರ್ 200 ಮೀಟರ್ ಇದಕ್ಕೆ ಸರಿಯಾದಂತ ಉತ್ತರ ಆಪ್ಷನ್ ಸಿ ಆಗ್ತಾ ಇದೆ.
ಗೊತ್ತಾಯ್ತಲ್ವಾ? ರೈಟ್. ಹಾಗಾದ್ರೆ ನೆಕ್ಸ್ಟ್ ಮುಂದಿನ ಪ್ರಶ್ನೆ ನೋಡೋಣ. ಪುನರ್ವಿಯು ವಾರ್ಷಿಕ ಪರೀಕ್ಷೆಯಲ್ಲಿ ವಿವಿಧ ವಿಷಯಗಳಲ್ಲಿ ಪಡೆದ ಅಂಕಗಳು ಕೆಳಗಿನಂತಿವೆ. ಪುನರ್ವಿಯು ಯಾವ ವಿಷಯದಲ್ಲಿ ಅತಿ ಹೆಚ್ಚು ಅಂಕ ಪಡೆದಿದ್ದಾಳೆ? ಅತಿ ಹೆಚ್ಚು ಯಾವ ವಿಷಯ ಇದೆ? ಗಣಿತ. ಯಾವ ಪೋಲ್ ದೊಡ್ಡದಿದೆ ನೋಡ್ಕೊರಿ, ಗ್ರಾಫ್ ಅಲ್ಲಿ ಯಾವುದು ದೊಡ್ಡದಿದೆ ಅದೇ ಹೆಚ್ಚಾಗಿರ್ತದೆ. ಹಾಗಾದ್ರೆ ಪುನರ್ವಿ ಯಾವ ವಿಷಯದಲ್ಲಿ? ಗಣಿತ ವಿಷಯದಲ್ಲಿ ಅವಳು ಹೆಚ್ಚು ಅಂಕವನ್ನು ಪಡೆದಿದ್ದಾಳೆ. ಗಣಿತ ಅಂತಕ್ಕಂಥದ್ದು ಇದಕ್ಕೆ ಸರಿಯಾದಂತ ಉತ್ತರ ಆಗಿದೆ. ಅರ್ಥ ಆಯ್ತಲ್ವಾ? ರೈಟ್. ಹಾಗಾದ್ರೆ ನೆಕ್ಸ್ಟ್ ಮುಂದಿನ ಪ್ರಶ್ನೆ ನೋಡೋಣ. ಪ್ರಶ್ನೆ ಸಂಖ್ಯೆ 57. ಬಿಡಿಸಿ ಸರಳೀಕರಣ ಮಾಡಿ ಅಂತ ಕೊಟ್ಟಿದ್ದಾರೆ. 32,357 ಪ್ಲಸ್ 28,467 ಮೈನಸ್ 47,642. ಫಸ್ಟ್ ನೀವು ಪ್ಲಸ್ ಅನ್ನ ಮಾಡ್ಕೊಂಡ್ಬಿಡ್ರಿ. ಇದ್ರ ಮುಂದ್ಗಡೆ ಪ್ಲಸ್ ಇದೆ, ಇದ್ರ ಮುಂದ್ಗಡೆ ಏನು ಇಲ್ಲ ಅಂದ್ರೂ ಪ್ಲಸ್ ಇರ್ತಾ ಇದೆ. ಮೊದಲು ಮೊತ್ತವನ್ನ ಕಂಡುಹಿಡ್ಕೋರಿ. 32,357 ಪ್ಲಸ್ 28,467 ಮೊತ್ತವನ್ನ ಕಂಡಿಡ್ರಿ. 7 7 14, 6 1 7, 7 5 12, ನೆಕ್ಸ್ಟು 3 4 7, 7 1 8, 8 2 10, 3 2 5, 5 1 6, 60,824 ಆಯಿತು. ಇದರಲ್ಲಿ ಏನನ್ನ ಕಳಿಬೇಕು? 60,824ರಲ್ಲಿ 47,662, 47,642 ಕಳೀರಿ. 4ರಲ್ಲಿ 2 ಹೋದ್ರೆ 2, 12ರಲ್ಲಿ 4 ಹೋದ್ರೆ 8, ನೆಕ್ಸ್ಟ್ 8ರಲ್ಲಿ 7 ಹೋದ್ರೆ 1, 10ರಲ್ಲಿ 7 ಹೋದ್ರೆ 3, 6ರಲ್ಲಿ 5 ಹೋದ್ರೆ 1. ಹಾಗಾದ್ರೆ 13,182 ಆಪ್ಷನ್ ಸಿ ಇದಕ್ಕೆ ಸರಿಯಾದಂತ ಉತ್ತರ ಆಗ್ತಾ ಇದೆ. ಅರ್ಥ ಆಯ್ತಲ್ವಾ? ರೈಟ್. ಹಾಗಾದ್ರೆ ನೆಕ್ಸ್ಟ್ ನೋಡೋಣ. ಕೆಳಗಿನ ಸಂಖ್ಯೆಯು ಗುಣಲಬ್ಧವು 180 ಇಂಟು 0 ಇಂಟು 1. ನೀವು ಎಲ್ಲ ನೋಡೋ ಅವಶ್ಯಕತೆ ಇಲ್ಲ, ಯಾಕಂದ್ರೆ ಇಲ್ಲಿ ಯಾವ ಚಿಹ್ನೆಗಳಿದಾವೆ? ಇಂಟು ಗುಣಾಕಾರ ಚಿಹ್ನೆಗಳಿದಾವೆ. ಇಲ್ಲಿ ಮಿಡ್ಲಲ್ಲಿ ಒಂದು ಏನ್ ಕೊಟ್ಟಿದ್ದಾರೆ? 0 ಕೊಟ್ಟಿದ್ದಾರೆ. 0ಯಿಂದ ನೀವು ಯಾವುದೇ ಸಂಖ್ಯೆಯನ್ನ ಗುಣಾಕಾರ ಮಾಡಿದ್ರೆ ನಮಗೆ ಉತ್ತರ ಬರ್ತಾ ಇದೆ 0ನೇ. ಅದಕ್ಕೆ ಆಪ್ಷನ್ ಬಿ ಇದಕ್ಕೂ ರೈಟ್ ಆನ್ಸರ್ ಆಗ್ತಾ ಇದೆ. ಓಕೆನಾ? ರೈಟ್. ನೆಕ್ಸ್ಟ್ 59, 4 8 0 2 5 ಈ ಅಂಕಿಗಳನ್ನು ಪುನಃ ಉಪಯೋಗಿಸದೆ, ಅಂದ್ರೆ ಇವುಗಳನ್ನ ಏನ್ ಮಾಡಬಾರ್ದು? ರಿಪೀಟ್ ಮಾಡದೆ, ಓಕೆ, ಪುನಃ ಉಪಯೋಗಿಸದೆ ಬರೆಯಬಹುದಾದ 5 ಅಂಕಿಯ ಸಣ್ಣ ಸಂಖ್ಯೆ ಯಾವುದು? ಕೊಟ್ಟಿರ್ತಕ್ಕಂಥ ಅಂಕಿಗಳೇನಿದಾವೆ? 4 8 0 2 5. ಓಕೆ, ಈ ಅಂಕಿಗಳನ್ನ ಪುನಃ ಉಪಯೋಗಿಸಬಾರದು. ಹಾಗಾದ್ರೆ ಸಣ್ಣ ಸಂಖ್ಯೆ ಬರಿಬೇಕಾಗಿತ್ತಂದ್ರೆ ಫಸ್ಟ್ ಕೊಟ್ಟಿರ್ತಕ್ಕಂಥ ಅಂಕಿಗಳಲ್ಲಿ ಯಾವುದು ಚಿಕ್ಕದಿದೆ ನೋಡ್ಕೋಬೇಕು. 0 ಚಿಕ್ಕದಿದೆ, ಬಟ್ 0 ಇದ್ದಾಗ 0ಕ್ಕಿಂತ ಸ್ವಲ್ಪ ದೊಡ್ಡದಿರುವಂತ ಅಂಕಿ ಯಾವ್ದಿದೆ? 2 0, ನಂತರದಲ್ಲಿ 0 ಬರಿಬೇಕು. 4 5 8 ಇದು ಅತಿ ಚಿಕ್ಕ ಸಂಖ್ಯೆ ಆಗಿರುತ್ತೆ. 20,458 ಆಪ್ಷನ್ ಸಿ ಅಂತಕ್ಕಂಥದ್ದು ಇದು ರೈಟ್ ಆನ್ಸರ್ ಆಗ್ತಾ ಇದೆ.
ಆಯ್ತಾ? ಒಂದು ಸಂಖ್ಯೆಯನ್ನು 12ರಿಂದ ಭಾಗಿಸಿದಾಗ ಭಾಗಲಬ್ಧವು 15, ಶೇಷ 5 ಬರುತ್ತದೆ. ಹಾಗಾದರೆ ಅದರ ಭಾಜ್ಯವು ಡ್ಯಾಶ್ ಆಗಿರುತ್ತದೆ ಅಂತ ಕೇಳಿದ್ದಾರೆ. ನೋಡ್ರಿ, 12ರಿಂದ ಭಾಗಿಸಿದಾಗ, ಓಕೆ, ಯಾವುದೋ ಒಂದು ಸಂಖ್ಯೆ ಇದೆ, ಅದನ್ನ 12ರಿಂದ ಭಾಗಿಸಿದಾಗ ಅಂದ್ರೆ 12 ಅಂತಕ್ಕಂಥದ್ದು ಭಾಜಕ ಆಗಿರುತ್ತೆ, 15 ಭಾಗಲಬ್ಧ ಬರ್ತಾ ಇದೆ, ನೆಕ್ಸ್ಟ್ 5 ಶೇಷ ಬರ್ತಾ ಇದೆ ಅಂತಂದ್ರೆ ನೀವಿಲ್ಲಿ ಭಾಜಕ ಇಂಟು ಭಾಗಲಬ್ಧ ಪ್ಲಸ್ ಶೇಷ ಅನ್ನುವಂಥ ಸೂತ್ರನ ಬಳಸಬೇಕಾಗ್ತಾ ಇದೆ. 12 ಇಂಟು 15 ಪ್ಲಸ್ 5. ಓಕೆ, 12 ಇಂಟು 15, 15 ಎರಡಲೆ 30, 15 ಒಂದ್ಲೆ 15 ಪ್ಲಸ್ 3 18 ಪ್ಲಸ್ 5, 180 ಪ್ಲಸ್ 5 185. ಇದಕ್ಕೆ ಸರಿಯಾದಂಥ ಉತ್ತರ ಆಪ್ಷನ್ ಸಿ ಆಗ್ತಾ ಇದೆ. ಗೊತ್ತಾಯ್ತಲ್ವಾ? ಹಾಗಾದ್ರೆ ನೆಕ್ಸ್ಟ್ ಇಲ್ಲಿಗೆ ಮ್ಯಾಥ್ಸ್ ಕ್ವಶನ್ಸ್ಗಳು ಮುಗಿದು. ಇದು 2024-25ನೇ ಸಾಲಿನಲ್ಲಿ ನಮ್ಮ ಸಂಸ್ಥೆಯಿಂದ Drona coaching classes Rampura ಸಂಸ್ಥೆಯಿಂದ ಆಯ್ಕೆಯಾಗಿರ್ತಕ್ಕಂಥ ನವೋದಯ ಶಾಲೆಗೆ ಒಟ್ಟು 42 ವಿದ್ಯಾರ್ಥಿಗಳು ಆಯ್ಕೆಯಾಗಿದ್ದಾರೆ. ಅದರಲ್ಲಿ 30 ವಿದ್ಯಾರ್ಥಿಗಳು ವಸತಿ ಸಹಿತ ಅಂದ್ರೆ ಹಾಸ್ಟೆಲಲ್ಲಿ ಇದ್ದು ಅವರು ಸ್ಟಡಿ ಮಾಡಿ ನವೋದಯ ಶಾಲೆಗೆ ಆಯ್ಕೆಯಾಗಿದ್ದಾರೆ. ಇನ್ನೂ 12 ಜನ ಆನ್ಲೈನ್ ಕ್ಲಾಸನ್ನು ತೆಗೆದುಕೊಂಡು ಅವರು ನವೋದಯ ಶಾಲೆಗೆ ಆಯ್ಕೆಯಾಗಿದ್ದಾರೆ. ಚಿತ್ರದುರ್ಗ ಜಿಲ್ಲೆಯಲ್ಲಿ ಅತಿ ಹೆಚ್ಚು ನವೋದಯ ರಿಸಲ್ಟ್ಗಳನ್ನು ಕೊಡುವಂಥ ಸಂಸ್ಥೆ ನಮ್ಮ Drona coaching classes ಆಗಿದೆ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋ ಕ್ಲಾಸನ್ನು ಮುಗಿಸ್ತಾ ಇದ್ದೀನಿ. ಎಲ್ರಿಗೂ ನಮಸ್ಕಾರ.